ಹೇಳ್ತಾರೆ ಅಮ್ಮ ಒಂಬತ್ತು ತಿಂಗಳು ಹೊರ್ತಾಳೆ ಅಪ್ಪ ಇಪ್ಪತ್ತೈದು ವರ್ಷ ಸಾಕ್ತಾರೆ ಅಮ್ಮ ಒಂಬತ್ತು ತಿಂಗಳು ಹೊರ್ತಾಳೆ ಅಪ್ಪ ಇಪ್ಪತ್ತೈದು ವರ್ಷ ಸಾಕ್ತಾರೆ ಜೀವನದಲ್ಲಿ ಇಬ್ರು ಸಂವಾದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಜೀತ ತಗೊಳ್ಳೆ ಅಮ್ಮ ಮನೆಯಲ್ಲಿ ದುಡಿತಾಳೆ ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ ಜೀತ ತಗೊಳ್ದೆ ಅಮ್ಮ ಮನೆಯಲ್ಲೇ ದುಡಿತಾಳೆ ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ ಅಮ್ಮ ಅಪ್ಪ ಶ್ರಮ ಸಂವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಎಷ್ಟು ಬೇಕಾದ್ರೂ ಕಂದ ಅಂತ ಊಟ ಬಡಿಸೋ ಅಮ್ಮ ಎಷ್ಟು ಬೇಕಾದ್ರೂ ಕೇಳೋಕಂದ ಅಂತ ಊಟ ಬಡಿಸೋ ಅಮ್ಮ ಬೇಕಾದ್ರು ತಗೋ ಕೂಸೆ ಅಂತ ಎಲ್ಲ ಕೊಡ್ಸೋ ಅಪ್ಪ ಅಮ್ಮ ಅಪ್ಪ ಪ್ರೀತಿ ಸಂವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಫೋನ್ನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗಲೂ ಅಮ್ಮ ಅನ್ನೋ ಕೂಗೋ ಕೂಗಲ್ಲು ಎಲ್ಲದರಲ್ಲೂ ಅವಳೇ ಫೋನ್ನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗಲೂ ಅಮ್ಮ ಅಂತ ಕೂಗೋ ಕೂಗಲ್ಲು ಅವಳೇ ಇದ್ದಾಳೆ ನಾವು ಬೇಕು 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 ಅಂದಾಗಲೆಲ್ಲ ಆನಂದದ ಉಯ್ಯಾಲೆಯಲ್ಲಿ ನಮ್ಮನ್ನು ಕೂತೂಗಾಡಿಸಿದ ತಂದೆ ತನ್ನ ಹೆಸರು ಮಕ್ಕಳು ಬಾಯಲ್ಲಿ ಬರಲಿಲ್ವಲ್ಲ ಅಂತ ಯಾವತ್ತಾದರೂ ಕೋಪಿಸ್ಕೊಂಡು ಕೂತ್ಕೊಂಡ ಇಲ್ಲ ಅಲ್ಲೂ ಕೂಡ ಅಪ್ಪ ಅಮ್ಮನ್ನ ಮುಂದೆ ಬಿಟ್ಟು ಯಾಕೋ ಹಿಂದುಳಿದ್ಬಿಟ್ಟ ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬಾ ಬಣ್ಣ ಬಣ್ಣದ ಬಟ್ಟೆಗಳು ಎಷ್ಟು ಚೆನ್ನಾಗಿದೆ ಕೇಳಿ ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ದಾರದ ಬರೆಗಳು ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ದಾರದ ಬರೆಗಳು ತನ್ನ ತಾನು ನೋಡಿಕೊಳ್ಳ್ದೆ ಜೀವನ ಸಾವಿಸೋ ಅಪ್ಪ ತನ್ನ ತಾನು ನೋಡ್ಕೊಳ್ಳೆ ಜೀವನ ಸೌಸೋ ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ನೆನಪಾಗುದೇರೋ ಅಷ್ಟು ಹಿಂದೆ ಉಳ್ಬಿಟ್ಟ ಅಪ್ಪ ಯಾಕೋ ಹಿಂದೆ ಉಳ್ಬಿಟ್ಟ ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಪ್ಪಂಗೆ ಮೇಲಿನ ಉಡದಾರನೇ ಆಭರಣ ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಪ್ಪಂಗೆ ಮೈ ಮೇಲಿನ ಉಡದಾರನೇ ಆಭರಣ ತನ್ನ ಕುಟುಂಬಕ್ಕೋಸ್ಕರ ಎಲ್ಲ ಮಾಡಿದ್ರು ಒಂದಷ್ಟು ಗುರ್ತಲ್ಲಿ ಉಳಿಯೋ ನೆನಪಲ್ಲಿ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದುಬಿಟ್ಟ ಮಕ್ಕಳು ಸ್ಕೂಲು ಫೀಸು ಪುಸ್ತಕ ಅಂತೆಲ್ಲ ಇದೆ ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ರೀ ಅಂತಾಳೆ ಅಮ್ಮ ಮಕ್ಕಳು ಸ್ಕೂಲು ಫೀಸು ಪುಸ್ತಕ ಅಂತೆಲ್ಲ ಇದೆ ಈ ಹಬ್ಬಕ್ಕೆ ನನಗೆ ಸೀರೆ ಬೇಡ ಅಂತಾಳೆ ಅಮ್ಮ ಹಬ್ಬದಲ್ಲಿ ಅಮ್ಮ ಅಪ್ಪ ಏನು ತಿಂತಾರೋ ನೋಡಲ್ಲ ಹೊಟ್ಟೆ ಒಬ್ಬರ್ಸೋಷ್ಟು ತಿಂದು ಮೇಲೆ ಹೇಳ್ತವೆ ಮಕ್ಕಳು ಅಮ್ಮ ಮಕ್ಕಳನ್ನ ಬಿಟ್ಟಿದ್ದನ್ನು ತಿಂತಾಳೆ ಅಮ್ಮ ಮಕ್ಕಳು ಬಿಟ್ಟಿದ್ದನ್ನು ತಿಂತಾಳೆ ಆದರೆ ಅಪ್ಪ ಪಾತ್ರೆಯಲ್ಲಿ ಉಳ್ದ ಅಷ್ಟು ಇಷ್ಟಕ್ಕೋ ನೀರನ್ನ ಬೆರೆಸಿ ಕುಡ್ಕೋತಾನೆ ಅಲ್ಲೂ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ ವಯಸ್ಸಾದ ಮೇಲೆ ಅಮ್ಮ ಮನೇಲಿ ಕೆಲ್ಸಕ್ಕೆ ಆಗ ಬರ್ತಾಳೆ ಅಂತ ಮಕ್ಕಳು ನೆನೆಸ್ಕೋತಾರೆ ವಯಸ್ಸಾದ ಮೇಲೆ ಅಮ್ಮ ಮನೇಲಿ ಬರ್ತಾಳೆ ಅಂತಲೇ ಮಕ್ಕಳು ಸಾಕ್ತಾರೆ ಆದರೆ ಅಪ್ಪ ಕಾಲು ಮುರಿದು ಕುದ್ರೆ ಅವನೇನಕ್ಕೂ ಬೇಡ ಅನ್ನಕ್ಕೆ ದಂಡ ಭೂಮಿಗೆ ಬಾರ ಅಂತ ಮಕ್ಕಳು ಅವನನ್ನ ಹಂತ ಹಂತವಾಗಿ ಸಾಯಿಸ್ಬಿಡ್ತಾರೆ ಹಂತ ಹಂತವಾಗಿ ಸಾಯೋ ಅಪ್ಪ ಮಾತ್ರ ಸಾವಲ್ಲಿ ಮುಂದೆ ಅಮ್ಮ ಯಾಕೋ ಹಿಂದೆ ಉಳಿದ್ಬಿಡ್ತಾಳೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನಮ್ಮೆಲ್ರಿಗೂ ಬೆನ್ನಿನ ಬಾಗಿ ಅಪ್ಪ ತಿಂತಾನೆ ಆದರೆ ನಾವು ಅಪ್ಪನ್ನು ಮರೆತು ಬಿಡ್ತೀವಿ